ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀ ಪಲ್ಲವಿ. Nanna cinema payana YouTube ಚಾನಲ್ಗೆ ನನ್ನೆಲ್ಲಾ ಸೆಲೆಬ್ರಿಟಿ ವೀಕ್ಷಕರಿಗೆ ಸುಸ್ವಾಗತ. ಇವತ್ತು ನಾನು ಖಂಡಿತವಾಗ್ಲೂ ಸಿನಿಮಾ ಬಗ್ಗೆ ಮಾತಾಡೋದಿಕ್ಕೆ ಬಂದಿಲ್ಲ. ನಾನು ಇವತ್ತು ನಿಮ್ಗೆ ಒಂದು ಕತೆ ಹೇಳೋದಿಕ್ಕೆ ಅಂತ ಬಂದಿದ್ದೀನಿ. ಒಂದು ರಾಜ್ಯ ಇರುತ್ತೆ, ಕರ್ನಾಟಕ ರಾಜ್ಯ ಅಂತಾನೆ ಅನ್ಕೊಳ್ಳಿ. ಒಂದು ಕರ್ನಾಟಕ ರಾಜ್ಯ ಇರುತ್ತೆ. ಈ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಕೋಟ್ಯಾಂತರ ಜನಗಳು ಜೀವನ ಮಾಡ್ತಾ ಇರ್ತಾರೆ, ಜಾತಿ ಭೇದ ಇಲ್ಲದೆ. ಇಂಥ ಟೈಮ್ ನಲ್ಲಿ ಒಂದು ಕೇಸ್ ಏನಿದೆ, ಆ ಕೇಸು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಜನಗಳ ಮಧ್ಯೆ ಎರಡೆರಡು ಭಾವನೆಗಳನ್ನ ವ್ಯಕ್ತಪಡಿಸುತ್ತೆ. ಒಂದು ಪಂಗಡ ಹೇಗಿರುತ್ತೆ ಅಂತ ಅಂದ್ರೆ, ಯಾವುದೇ ಜಾತಿ ಭೇದ ಇಲ್ಲದೆ ಒಂದು ಹೆಣ್ಣು ಮಗುವಿನ ನ್ಯಾಯಕ್ಕೋಸ್ಕರ ಹೋರಾಡ್ತಿರುವಂತಹ ಒಂದು ಗುಂಪು. ಇನ್ನೊಂದು ಗುಂಪು ಇರುತ್ತೆ, ತನ್ನ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ ಅನ್ನೋದನ್ನ ಮರೆತು ಒಬ್ಬ ವ್ಯಕ್ತಿ ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ರೆ ಅವರನ್ನ ಜಾತಿ ನಿಂದನೆ ಮಾತಾಡ್ಕೊಂಡು, ಆ ಒಬ್ಬ ವ್ಯಕ್ತಿ ಮಾತಾಡಿದ್ದನ್ನ ತನಗೆ ಬೇಕಾದಂಗೆ ಊಹೆ ಮಾಡ್ಕೊಂಡು ಮಾತಾಡ್ತಿರೋ ಅಂತ ಒಂದು ಗುಂಪು ಇನ್ನೊಂದಿದೆ. ನಾನು ಈಗಾಗ್ಲೇ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಹೌದು, ನಾನ್ ಮಾತಾಡ್ತಿರೋದು ಧರ್ಮಸ್ಥಳದ ಸೌಜನ್ಯ ಕೇಸ್ ಬಗ್ಗೆ. ವೀಕ್ಷಕರೇ, ನೀವೆಲ್ಲ ಸಮೀರ್ ಅವರ ವಿಡಿಯೋನ ನೋಡ್ಕೊಂಡ್ ಬಂದಿರ್ತೀರಾ ಅಂತ ಅನ್ಕೋತೀನಿ. ನಾನು ಫಾರ್ಟಿ ಮಿನಿಟ್ಸ್ ವಿಡಿಯೋ ಏನಿತ್ತು ಒಂದು ನಿಮಿಷ ಕೂಡ ಸ್ಕಿಪ್ ಮಾಡ್ದಂಗೆ ನಾನು ಕೂಡ ನೋಡಿದೀನಿ. ಆ ವ್ಯಕ್ತಿ ಮುಸ್ಲಿಮೇ ಇರ್ಬೋದು, ನಾವು ಹಿಂದೂನೇ ಇರ್ಬೋದು, ಬಟ್ ಆ ವ್ಯಕ್ತಿ ಹೇಳಿದಂತ ಕತೆ ಏನಿದೆ ಅದನ್ನ ಕತೆ ತರ ಮಾತ್ರ ಕೇಳ್ಬೇಕಿತ್ತು. Because ಆ ವ್ಯಕ್ತಿ ಫಸ್ಟೇ ಹೇಳಿದ್ರು ನಿಮ್ಗೆ ಸ್ಟಾರ್ಟಿಂಗ್ ಡೇನೇನ್ ಎಲ್ಲರಿಗೂನು, ನಾನು ಒಂದು ಕತೆನ ಹೇಳ್ತಾ ಇದ್ದೀನಿ. ಅವ್ರು ಹೇಳಿದ್ರು ಅಲ್ವಾ ಅಲ್ಲೇನೆ, ಒಂದು ಸಿನಿಮಾ ಮಾಡುವಾಗ ನಾವು ಹೇಗೆ ಕತೆನ ಸೃಷ್ಟಿ ಮಾಡ್ಕೊಳ್ತೀವೋ ಅದೇ ತರ ಅವರು ಸೃಷ್ಟಿ ಮಾಡ್ಕೊಂಡಿದ್ರು ಅಷ್ಟೇ. ನೀವು ಅದನ್ನ ವೈಯಕ್ತಿಕವಾಗಿ ಯಾಕೆ ತಗೊಂಡ್ರಿ? ಸಮೀರ್ ಅವರ ವಿಡಿಯೋದಲ್ಲಿ ಎಲ್ಲೂ ಕೂಡ ನಮ್ಮ ಶ್ರೀ ಧರ್ಮಸ್ಥಳ ಕ್ಷೇತ್ರದ ಪರಮೇಶ್ವರನ ಬಗ್ಗೆ ಆಗ್ಲಿ ಅಥವಾ ಅಣ್ಣಪ್ಪ ಸ್ವಾಮಿ ಬಗ್ಗೆ ಆಗ್ಲಿ ಒಂದು ಮಾತು ಕೂಡ ಬಂದಿಲ್ಲ. ಧರ್ಮಸ್ಥಳ ಹೆಸರನ್ನ ಎತ್ತುತ್ತಿದ್ದೀರಾ, ಧರ್ಮಸ್ಥಳ ಹೆಸರನ್ನ ಎತ್ತುತ್ತಿದ್ದೀರಾ. ನಿಮ್ಗೆಲ್ಲ ನಾನ್ ಕೇಳೋದು ಒಂದೇನೆ, ಧರ್ಮಸ್ಥಳಕ್ಕೆ ಮತ್ತೊಂದ್ ಹೆಸರು ಏನಾದ್ರು ಇದೆಯಾ? ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ನನಗೆ ಬುದ್ಧಿ ಬಂದಾಗ್ಲಿಂದಾನು ನನಗೆ ಗೊತ್ತಿರೋದು ಧರ್ಮಸ್ಥಳ ಅಂದ್ರೆ ಧರ್ಮಸ್ಥಳ ಅಷ್ಟೇ. ಸೊ ಆ ವ್ಯಕ್ತಿ ಕತೆ ಹೇಳಬೇಕಾದಾಗ ಒಂದು ಕತೆಯಲ್ಲಿ ಧರ್ಮಸ್ಥಳ ಅಂತ ಒಂದು ಹೆಸರು ತಗೊಂಡ್ರು. ಆದ್ರೆ ಇಲ್ಲಿವರೆಗೂ ಈಗ್ಲೂ ಕೂಡ ನಾವು ಅನ್ಕೊಂಡಿದ್ದು ಶ್ರೀ ಧರ್ಮಸ್ಥಳ ಕ್ಷೇತ್ರ ಏನಿದೆ ಅದು ಹಿಂದೂ ಟೆಂಪಲ್ ಅಂತ ಅನ್ಕೊಂಡಿದ್ವಿ. ಅದು ಒಂದನ್ನ ಮಾತ್ರ ಅವರು ಹೇಳಿದ್ರು, ಅದು ಹಿಂದೂ ಟೆಂಪಲ್ ಅಲ್ಲ, ಜೈನ್ ಟೆಂಪಲ್. ಅದು ಅವ್ರು ಹೇಳಿದ್ದಲ್ಲ, ನಮ್ಮ ವೀರೇಂದ್ರ ಹೆಗ್ಗಡೆ ಅವರೇನೆ ಮುರ್ಜಾ ಇಲಾಖೆಯವರಿಗೆ ಸರ್ಟಿಫಿಕೇಟ್ ನ ಕೊಟ್ಟು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅದೊಂದೇ ವಿಚಾರ ತಾನೇ ಅವ್ರು ಹೇಳಿದ್ದು. ಇದನ್ನ ಬಿಟ್ಟು ಬೇರೆ ಎಲ್ಲಾದ್ರೂನು ನಮ್ ಪರಮೇಶ್ವರನ ಬಗ್ಗೆ ಆಗ್ಲಿ ಅಥವಾ ಅಣ್ಣಪ್ಪ ಸ್ವಾಮಿ ಬಗ್ಗೆ ಆಗ್ಲಿ ಎಲ್ಲರೂ ಮಾತಾಡಿದಾರೆ? ಖಂಡಿತವಾಗ್ಲೂ ಮಾತಾಡಿಲ್ಲ. ಮತ್ತೆ ಧರ್ಮಸ್ಥಳದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡಿದ್ದಾರೆ ಅಂತ ವಾದ ಮಾಡಿದಿರೋ ಕಿರಿಕ್ ಕೀರ್ತಿ ಅವರೇ, ಎಲ್ಲಿ ಮಾತಾಡಿದ್ದಾರೆ ಅವರು ಕೆಟ್ಟ ಕೆಟ್ಟದಾಗಿ? ನೀವು ಪೂರ್ತಿ ಅವ್ರ ವಿಡಿಯೋ ನೋಡಿದೀರಾ? ಇವಾಗ ನೀವು ಸಿನಿಮಾದವ್ರೇನೆ ಕಿರಿಕ್ ಕೀರ್ತಿ ಅವರೇ, ಏಕೆ ಸಿನಿಮಾ ಅಂತ ಅಂದಾಗ ಒಂದ್ ಹೆಸರನ್ನ ತಗೊಂಡು ಕತೆ ಹೇಳೋದ್ರಲ್ಲಿ ಏನು ತಪ್ಪಿದೆ? ಕೊನೆ ಪಕ್ಷ ನೀವು ಏನ್ ಮಾತಾಡ್ತಿದ್ದೀರಾ ಅನ್ನೋದು ನಿಮ್ಗಾದ್ರೂ ಅರಿವಿದ್ಯಾ ಮಿಸ್ಟರ್ ಕಿರಿಕ್ ಕೀರ್ತಿ ಅವರೇ? ಆ ವ್ಯಕ್ತಿ ಅಷ್ಟು ಕಡಾಖಂಡಿತವಾಗಿ ಅಷ್ಟು ಸ್ಪಷ್ಟನೆ ಕೊಟ್ಟು ಹೇಳಿದ್ದಾರೆ, ನಾನು ಧರ್ಮಸ್ಥಳದ ಸೌಜನ್ಯ ಕೇಸ್ ಬಗ್ಗೆ ಅಷ್ಟೇ ಮಾತಾಡ್ತಿದ್ದಾರೆ ಅವರು.
ಮತ್ತೆ ಗೌಡ್ರ ಹಟ್ಟಹಾಸ, ಗೌಡ್ರ ಮಕ್ಕಳ ಕೃತ್ಯಗಳನ್ನ ಹೇಳ್ತಿದ್ದಾರೆ ಹೊರತು ಶ್ರೀ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಆಗ್ಲಿ, ಕ್ಷೇತ್ರ ಅಂದ್ರೆ ನಮ್ಮ ಹಿಂದೂ ಟೆಂಪಲ್ ಕ್ಷೇತ್ರ, ನಮ್ಮ ಪರಮೇಶ್ವರನ ಟೆಂಪಲ್ ಎಲ್ಲಿದೆಯೋ ಆ ಟೆಂಪಲ್ ಬಗ್ಗೆ ಅವ್ರು ಮಾತಾಡ್ಲಿಲ್ಲ. ಅಲ್ಲೆಲ್ಲೂ ಕೂಡ ಮಾತಾಡಿದ್ದು ಗೌಡರ ಮಕ್ಕಳ ಕೃತ್ಯಗಳ ಬಗ್ಗೆ ಅಷ್ಟೇ ಆ ವ್ಯಕ್ತಿ ಮಾತಾಡಿದ್ದಾರೆ. ಅದ್ರಲ್ಲಿ ಏನ್ ತಪ್ಪಿದೆ? ಮತ್ತೆ ಕಿರಿಕೀರ್ತಿ ಅವರೇ, ನೀವೇ ಹೇಳ್ತೀರಾ ಕಾನೂನು ಪರವಾಗಿ ಹೋರಾಡಿ. ಯಾವ ಕಾನೂನಲ್ಲಿ ನ್ಯಾಯ ಸಿಗ್ತಾ ಇದೆ ಹೇಳಿ? ಕಾನೂನಲ್ಲಿ ನ್ಯಾಯ ಸಿಗೋ ತರ ಆಗಿದ್ದಿದ್ರೆ ಧರ್ಮಸ್ಥಳದಲ್ಲಿ ಇಲ್ಲಿವರೆಗೂ ನಡೆದ ಅಷ್ಟು ಕೃತ್ಯಗಳಿಗೆ ಯಾಕ್ರಿ ನ್ಯಾಯ ಸಿಕ್ಕಿಲ್ಲ? ಹಾಗಾದ್ರೆ ವೇದಾವಂತಿ ಕೇಸ್ ಇರ್ಬೋದು, ಮ್ಯಾನೇಜರ್ ಅವ್ರ ಕಡೆಯಿಂದ ಬಂದ ಕೇಸ್ಗಳಿರ್ಬೇಕು, ಒಂದು ಹೈದರ್ ಕೇಸು, ಮಾಹುತನ್ ಕೇಸು, ಎಲ್ರಿ ಹೋಯ್ತವೆಲ್ಲ ಕೇಸ್ಗಳಾಗಾದ್ರೆ ನ್ಯಾಯ ಸಿಗ್ಬೇಕಿತ್ತಲ್ಲ. ಕಾನೂನು ಇರೋದೇ ನಿಜವಾಗಿದ್ದಿದ್ರೆ ನ್ಯಾಯ ಸಿಗ್ಬೇಕಿತ್ತಲ್ಲ, ಯಾಕೆ ಸಿಗ್ಲಿಲ್ಲ ಹಾಗಾದ್ರೆ ನ್ಯಾಯ? ಇವತ್ತು ಸಮೀರ್ ಅವರು ಮುಸ್ಲಿಮು, ನಮ್ಮ ದೇವ್ರನ್ನ ಶ್ರೀ ಧರ್ಮಸ್ಥಳ ಕ್ಷೇತ್ರನ ಮುಚ್ಚಾಕೋದಿಕ್ಕೆ ಮಾಡ್ತಿದ್ದಾರೆ, ಅದು ಪಿತೂರಿ ಮಾಡ್ತಿದ್ದಾರೆ, ಅದು ಇದು ಅಂತ ಬಾಯಿ ಬಂದಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಹೇಳಿ ಇದಕ್ಕೆ ಆನ್ಸರ್ ಮಾಡಿ. ನಿಮ್ಮ ಕಾನೂನು ಇರೋದೇ ನಿಜವಾಗಿದ್ರೆ, ನಿಮ್ಮ ಪೊಲೀಸ್ನವರು ಸರಿಯಾಗಿ ಕೆಲಸ ಮಾಡೋರೇ ಆಗಿದ್ರೆ, ಲೂಟಿಕೋರರ್ ಅಲ್ದೇ ಆಗಿದ್ರೆ, ಲಂಚ್ ಕೋರರ್ ಅಲ್ದೇ ಆಗಿದ್ದಿದ್ರೆ ಏನಕ್ರಿ ಧರ್ಮಸ್ಥಳದಲ್ಲಿ ನಡೆದ ಅಷ್ಟು ಕೃತ್ಯಗಳಿಗೆ ಒಂದು ಕೃತ್ಯಗೂ ಕೂಡ ಯಾಕೆ ನ್ಯಾಯ ಸಿಕ್ಕಿಲ್ಲ ಹಾಗಾದ್ರೆ? ನಾವುಗಳಿಲ್ಲಿ ವಿಡಿಯೋ ಮಾಡ್ಕೊಂಡು ಮೊಬೈಲ್ ಅಲ್ಲಿ ಏನ್ ಬೇಕಾದ್ರೂ ಹೇಳ್ಬೋದು, ಆದ್ರೆ ಅದನ್ನ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ಲಿ ಏನ್ ನಡೆದಿದೆ ಅಂತ ಅಂದ್ಬಿಟ್ಟು. ನಿಮಗ್ ಏನ್ ಗೊತ್ತಿದೆ ಅಂತ ಅಂದ್ಬಿಟ್ಟು ಮಾತಾಡ್ತಿದ್ದೀರಾ? ನೀವೇನಾರ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಎಲ್ಲರೂ ವೆರಿಫಿಕೇಶನ್ ಮಾಡಿದೀರಾ? ನಾನು ತಿಮ್ಮಾರೊಡ್ಡಿ ಅವ್ರ ಹತ್ರ ನಾನು ಕೂಡ ಮಾತಾಡಿದೀನಿ. ಧರ್ಮಸ್ಥಳಕ್ಕೆ ಹೋದಾಗ ಕೇಸ್ ಬಗ್ಗೆ ನಾನು ಕೂಡ ಅಲ್ಪ ಸ್ವಲ್ಪ ವಿಚಾರಣೆ ಮಾಡಿದೀನಿ. ನೀವ್ ಏನ್ರಿ ಮಾಡಿದೀರಾ? ಅಟ್ಲೀಸ್ಟ್ ನಮ್ಮ ಸಮೀರ್ ಅವರು ಅದ್ರ ಬಗ್ಗೆ ರಿಸರ್ಚ್ ಕೂಡ ಮಾಡಿದಾರಂತೆ. ಅವ್ರು ರಿಸರ್ಚ್ ಮಾಡಿ ಅದ್ರ ಒಂದು ಪರ್ಸೆಂಟ್ ಅವರು ನೀವು ಮಾಡಿದೀರಾ ನೀವು ಮಾತಾಡೋದಿಕ್ಕೆ? ನೀವು ನಾನು ಸೀರಿಯಸ್ಲಿ ಬ್ಯಾಂಗ್ಳೂರಲ್ಲಿ ಇರ್ಲಿಲ್ಲ, ನಾನು ನಮ್ಮ ಹಳ್ಳಿಲಿ ಇದ್ದೆ, ಅದಕ್ಕೋಸ್ಕರ ನಾನು ಮಾತಾಡಕ್ಕಾಗ್ಲಿಲ್ಲ. ನಿಮ್ ವಿಡಿಯೋನ ನಾನು ಬ್ಯಾಂಗ್ಳೂರಿಗೆ ಬಂದ್ಮೇಲೆ ನೋಡಿದ್ದು, ಅದಕ್ಕೆ ನಾನು ಡೈರೆಕ್ಟ್ ಆಗಿ ನಿಮಗೇನೆ ಕ್ವಶನ್ ಮಾಡ್ತಾ ಇದ್ದೀನಿ. ಇಲ್ಲಿ ಕಿರಿಕೀರ್ತಿ ಅನ್ನೋರು ಒಬ್ರೇ ಅಲ್ಲ, ಈ ಇದೇ ತರ ತುಂಬಾ ಜನ ಮಾತಾಡಿದ್ದಾರೆ. ಅವನು ಬೇರೆ ಜಾತಿ, ಅವನು ಮುಸ್ಲಿಮು, ನಮ್ಮ ಜಾತಿ ದೇವ್ರನ್ನ ಹಲ್ಲಗೆಡ್ಸೋದಿಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಈ ವಿಡಿಯೋ ಮಾಡಿದಾನೆ ಅಂತ ತುಂಬಾ ಜನ ಮಾತಾಡ್ತಾ ಇದ್ದೀರಲ್ಲ. ನಿಮ್ಮೆಲ್ಲರಿಗೂ ನಾನು ಲೈವ್ ಆಗಿ ಡೈರೆಕ್ಟ್ ಆಗಿ ಒಂದು ಕ್ವಶನ್ ಕೇಳ್ತೀನಿ. ನೀವು ಸ್ಕೂಲು ಕಾಲೇಜ್ಗಳಲ್ಲಿ ಓದ್ಬಿಟ್ಟು ಬಂದಿರ್ತೀರಾ, ಅಲ್ಲಿ ಯಾರಲ್ಲೂ ಅಲ್ಲೆಲ್ಲೂ ಕೂಡ ಬರೀ ಹಿಂದೂ ಟೀಚರ್ಸೇ ಇದ್ರ? ಮುಸಲ್ಮಾನ್ ಟೀಚರ್ಸ್ ಇರ್ಲಿಲ್ವಾ? ಕ್ರಿಶ್ಚಿಯನ್ ಟೀಚರ್ಸ್ ಇರ್ಲಿಲ್ವಾ? ನಿಮ್ಗೆ ಯಾರು ಮುಸಲ್ಮಾನ್ ಫ್ರೆಂಡ್ಸು, ಕ್ರಿಶ್ಚಿಯನ್ ಫ್ರೆಂಡ್ಸ್ ಯಾರು ಇಲ್ವೇ ಇಲ್ವಾ? ನಿಮ್ ಫ್ರೆಂಡ್ಸ್ ಗಳೆಲ್ಲ ಬರೀ ಹಿಂದೂಗಳೇ ಇದಾರ ಹಾಗಾದ್ರೆ? ಆ ಮುಸ್ಲಿಂ ಫ್ರೆಂಡ್ಸು, ನಿಮ್ಮ ಕ್ರಿಶ್ಚಿಯನ್ ಫ್ರೆಂಡ್ಸ್ ಮತ್ತೆ ಮುಸ್ಲಿಂ ಟೀಚರ್ಸ್, ಕ್ರಿಶ್ಚಿಯನ್ ಟೀಚರ್ಸ್ ನಿಮಗೆ ಬಂದು ಪಾಠ ಹೇಳ್ಕೊಡುವಾಗ, ರೀ ನೀವು ಬೇರೆ ಕ್ಯಾಸ್ಟ್, ನಮ್ಗೆ ನಮ್ ಕ್ಯಾಸ್ಟ್ ಅವ್ರಿಗೆ ನೀವು ಹೇಳ್ಕೊಡೋ ಹಾಗಿಲ್ಲ, ನಾವು ಹಿಂದೂಗಳು ಅಂತ ನೀವು ಯಾವತ್ತಾರು ಕ್ವಶನ್ ಮಾಡಿದೀರಾ ನೀವು? ಒಂದು ಹೆಣ್ಣು ಮಗುವಿನ ನ್ಯಾಯದ ಪರವಾಗಿ ಮಾತಾಡ್ತಾ ಇರುವಂತ ಸಮೀರ್ ಅಂತ ಅವ್ರಿಗೆ ನೀವು ಜಾತಿ ನಿಂದನೆ ಮಾಡ್ಕೊಂಡು ಜಾತಿ ಭೇದ ಭಾವ ಮಾಡ್ತಾ ಇದೀರಲ್ಲ. ನೀವು ಓದಿದಂತ ಸ್ಕೂಲ್ಗಳಲ್ಲಿ, ನೀವು ಓದಿದಂತ ಕಾಲೇಜ್ಗಳಲ್ಲಿ, ನಿಮ್ ಜೊತೆ ಇರೋ ಫ್ರೆಂಡ್ಸ್ ಗಳ ಹತ್ರ ನೀವು ಯಾಕ್ರಿ ಜಾತಿ ಭೇದ ಭಾವ ಮಾಡಲ್ಲ ಹಾಗಾದ್ರೆ? ಮತ್ತೆ ನಾನು ಇನ್ನೊಂದು ಹೇಳ್ತೀನಿ, ನಾನು ಕೂಡ ಹಿಂದೂನೇ ಕಣ್ರಪ್ಪ, ಮೊದ್ಲೇ ಹೇಳ್ತಾ ಇದೀನಿ, ನಾನು ಕೂಡ ಹಿಂದೂನೇ. ನಾನು ಇಲ್ಲಿವರೆಗೂ ಏನೇನ್ ಕ್ವಶನ್ ರೈಸ್ ಮಾಡಿದ್ದೋ ಅದೆಲ್ಲ ಕರೆಕ್ಟ್ ಆಗೇ ಇದೆ.
ಓಕೆನಾ? ಇವಾಗ ನನಗೆ ಬ್ಯಾಡ್ ಬ್ಯಾಡ್ ಕಾಮೆಂಟ್ಸ್ ನ ಹಾಕೋದು, ನನ್ನನ್ನ ಬೈಯೋದು ಎಲ್ಲಾನು ಮಾಡೋದಿಕ್ ಹೋಗ್ಬಿಡಿ. ನಾನು ಕೇಳಿದ್ರದ್ದು ಒಂದು ಸಲ ಯೋಚನೆ ಮಾಡಿ, ನಿಮ್ಮ ತಲೆಯಲ್ಲೂ ಕೂಡ ಈ ಕ್ವಶನ್ ಬಂದೇ ಬಂದಿರುತ್ತೆ. ಇಷ್ಟೆಲ್ಲ ಆದ್ರೂನು ಕೂಡ ಧರ್ಮಸ್ಥಳದಲ್ಲಿ ಏನಕ್ಕೆ ನ್ಯಾಯ ಸಿಗ್ತಾ ಇಲ್ಲ? ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ನಮ್ಮ ಪರಮೇಶ್ವರ ಇದಾನ, ಅಣ್ಣಪ್ಪ ಸ್ವಾಮಿ ನಿಜವಾಗ್ಲೂ ಇದಾನ ಅನ್ನೋ ಒಂದು ಸಣ್ಣ ಡೌಟ್ ಕೂಡ ನಿಮ್ಗಳಿಗೆ ಬಂದಿರುತ್ತೆ. ಬಂದಿರಲ್ಲ ಅಂತ ಹೇಳ್ಬಿಡಿ. ನಿಮ್ಮ ಮನಸ್ಸಾಕ್ಷಿನ ಮುಟ್ಕೊಂಡು ಸತ್ಯ ಮಾಡಿ ಹೇಳಿ. ನಿಮ್ಗೂ ಕೂಡ ಡೌಟ್ ಬಂದಿರುತ್ತೆ. ಇದೇ ಡೌಟ್ ನ ಬೇರೆಯವ್ರು ಹೇಳಿದ್ದಾರೆ, ಬಟ್ ಸಮೀರ್ ಅವ್ರು ಹೇಳಿಲ್ಲ ಎಲ್ಲೂ ಕೂಡ. ಇದೇ ಡೌಟ್ ಗಳನ್ನ ನಮ್ಮ ಹಿಂದೂಗಳು ಕೂಡ ಹೇಳಿದ್ದಾರೆ. ನಿಜವಾಗ್ಲೂ ಪರಮೇಶ್ವರ ಅದ ಧರ್ಮಸ್ಥಳ ಕ್ಷೇತ್ರದಲ್ಲಿ ಇದಾರ, ಅಣ್ಣಪ್ಪ ಸ್ವಾಮಿ ಇದಾರ ಅಂತ ಅಂದ್ಬಿಟ್ಟು ತನ್ನ ತನ್ನ ಡೌಟ್ ಗಳನ್ನ ರೀಲ್ಸ್ ಮುಖಾಂತರ ಹಾಕಿದ್ದಾರೆ. ಆದ್ರೆ ಸಮೀರ್ ಅವರು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಆಗ್ಲಿ ನಮ್ಮ ಶಿವನ ಬಗ್ಗೆ ಆಗಿ ಎಲ್ಲೂ ಕೂಡ ಮಾತಾಡಿಲ್ಲ. ರೇಪ್ ಅಂಡ್ ಮರ್ಡರ್ ಮಾಡಿದವ್ರಿಗೆ ನಮ್ಮ ಕಾನೂನು ಕೊಡ್ತಾ ಇರೋದು ಏಳರಿಂದ ಎಂಟು ವರ್ಷ ಜೈಲು. ಅದು ಜೈಲಲ್ಲ, ಸೀರಿಯಸ್ ಜೈಲಲ್ಲ. ವೆಜ್ ಕೊಡ್ತಾರೆ, ನಾನ್ ವೆಜ್ ಕೊಡ್ತಾರೆ, ಅವ್ರು ರಿಲೀಸ್ ಆಗೋ ಟೈಮ್ಗೆ ಅವ್ರು ದುಡ್ದಿರೋದು ಇಷ್ಟು ಅಂತ ಮಂತ್ಲಿ ಪೇಮೆಂಟ್ ಕೊಡ್ತಾರೆ. ಯಾವ್ದು ರೆಸಾರ್ಟ್ ಅಲ್ಲಿ ಇಷ್ಟು ಒಳ್ಳೆ ಟ್ರೀಟ್ ಸಿಗೋದಿಲ್ಲ. ಇಷ್ಟೆಲ್ಲ ಟ್ರೀಟ್ ಕೊಡ್ತಾ ಇರುವಾಗ ಯಾಕ್ರಿ ಎಲ್ರಿ ಅದು ಶಿಕ್ಷೆ ಅಂತ ಅನ್ಸುತ್ತೆ? ಈ ಕ್ವಶನ್ ನೀವು ಕಾನೂನ್ನ ಕೇಳಿ. ಸಮೀರ್ ಅವ್ರು ಮಾಡಿದೊಂದು ವಿಡಿಯೋ ಇಟ್ಕೊಂಡು ಏನ್ ಹಾರಾಡ್ತಾ ಇದ್ದೀರಾ ನೀವುಗಳೆಲ್ಲ, ಕಾನೂನ್ನ ಕೇಳ್ರಿ. ನೀವು ಒಂದು ಜೀವನ ಒಂದು ಜೀವನನ ತೆಗ್ದವ್ರಿಗೆ ನೀವು ಏಳರಿಂದ ಎಂಟು ವರ್ಷ ನೀವು ಕಾನೂನಲ್ಲಿ ಒಂದು ರೆಸಾರ್ಟ್ ತರ ಜೀವನ ಕೊಡೋದಾದ್ರೆ ಮಿಕ್ಕವರೆಲ್ಲ ಅದೇ ಕೆಲಸ ಮಾಡ್ತಾರಲ್ಲ. ನಮ್ಮ ಹೊರ ರಾಷ್ಟ್ರಗಳನ್ನ ನೋಡ್ರಿ, ಪಾಕಿಸ್ತಾನ ಇರ್ಬೋದು, ಇನ್ನೊಂದ್ ಇರ್ಬೋದು, ಮತ್ತೊಂದ್ ಇರ್ಬೋದು, ಆತರ ಏನಾರು ಆಯ್ತು ಅಂತ ಅಂದ್ರೆ ಇಮಿಡಿಯೇಟ್ಲಿ ಗಲ್ಲು ಶಿಕ್ಷೆ ಕೊಡ್ತಾರೆ. ಕೊಡ್ಸ್ರಿ ಆತರ ಗಲ್ಲು ಶಿಕ್ಷೆನ. ಸೀರಿಯಸ್ಲಿ ಇದ್ರಲ್ಲೆಲ್ಲ ಹೇಳ್ಬೇಕು ಅಂದ್ರೆ ನಮ್ ದರ್ಶನ್ ಸರ್ ಮಾಡಿರಲ್ಲ ತಪ್ಪೇನು ಇಲ್ಲ. ಅಲ್ಲಿ ಲೇಡಿನ ಆತರ ಕೆಟ್ಟದಾಗಿ ಮೆಸೇಜ್ ಆಗ್ತಾ ಅಂದ್ಬಿಟ್ಟು ಅವ್ರನ್ನ ಕರೆಸ್ಕೊಂಡು ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದು ಸೀರಿಯಸ್ಲಿ ದರ್ಶನ್ ಸರ್ ಮಾಡಿದ್ ತಪ್ಪೇ ಇಲ್ಲ. ಹೆಣ್ಣು ಮಕ್ಳಿಗೆ ಕೆಟ್ಟದಾಗಿ ಕಮೆಂಟ್ ಹಾಕೊಂಡು ಕೆಟ್ಟದಾಗಿ ಮಾತಾಡೋರ್ಗೆ ದರ್ಶನ್ ಸರ್ ಕರೆದು ವಾರ್ನಿಂಗ್ ಕೊಟ್ಟಿರೋದ್ರಲ್ಲಿ ಏನು ತಪ್ಪಿಲ್ಲ. ಮುಂದಕ್ಕೆ ಏನಾಯ್ತು, ಅದು ಕೈ ಮೀರಿ ನಡೆದೋಗಿರೋದು, ಅದ್ರ ಬಗ್ಗೆ ನಾನು ಮಾತಾಡೋದಿಕ್ ಹೋಗಲ್ಲ. ಆದ್ರೆ ಆತರ ಆಗಬಾರ್ದು ಅಂತ ಅಂದ್ರೆ ನಮ್ಮ ಆಲೋಚನೆ ಕರೆಕ್ಟ್ ಆಗಿರ್ಬೇಕು, ನಮ್ಮ ಭಾವನೆಗಳು ಕರೆಕ್ಟ್ ಆಗಿರ್ಬೇಕು. ನಮ್ಮ ಆಲೋಚನೆ ಭಾವನೆಗಳು ಸರಿಯಾಗಿ ಇರಲ್ಲ ಅಂದಾಗ ಮಾತ್ರ ಇಂಥ ಕೃತ್ಯಗಳು ನಡೆಯೋದಕ್ಕೆ ಶುರುವಾಗೋದು. ಮೊದಲನೇದಾಗಿ ಮೊದಲು ಹೆಣ್ಮಕ್ಳಿಗೆ ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ. ಮತ್ತೆ ಇವಾಗ ಕಮೆಂಟ್ ಹಾಕ್ಬೇಡ್ರಪ್ಪ, ನೀವೇ ಗಂಡ್ಮಕ್ಳಿಗೆ ಗೌರವ ಕೊಡ್ತೀರಾ ಅಂತ. ಸಮೀರ್ ಅವರು ಮುಸ್ಲಿಂ ಆದ್ರೂ ಕೂಡ ಇವತ್ತು ನಾವು ಅವ್ರ ಪರವಾಗಿ ಯಾಕೆ ನಿಂತಿದೀವಿ ಅಂತ ಹೇಳಿದ್ರೆ, ಅವ್ರು ತಗೊಂಡಿರೋ ವಿಚಾರ ಚೆನ್ನಾಗಿದೆ, ಅವ್ರು ತಗೊಂಡಿರೋ ವಿಷಯ ಚೆನ್ನಾಗಿದೆ, ಅವರು ರಿಸರ್ಚ್ ಮಾಡಿರೋ ರೀತಿ ಚೆನ್ನಾಗಿದೆ. ಎಲ್ಲೋ ಕುತ್ಕೊಂಡು ಕಮೆಂಟ್ ಹಾಕೊಂಡು, ಎಲ್ಲೋ ಕುತ್ಕೊಂಡು ಇನ್ನೊಂದು ಮತ್ತೊಂದು ಮಾತಾಡೋರು ಇನ್ನೊಂದು ಸಲ ಹೋಗ್ಬಿಟ್ಟು ಸಮೀರ್ ಅವ್ರ ವಿಡಿಯೋನ ನೋಡ್ಕೊಂಡ್ ಬನ್ನಿ. ಅವ್ರು ಮಾತಾಡಿದ್ರಲ್ಲಿ ಖಂಡಿತವಾಗ್ಲೂ ಯಾವುದೇ ತಪ್ಪಿಲ್ಲ, ಅವ್ರು ಕರೆಕ್ಟ್ ಆಗಿ ಮಾತಾಡಿದ್ದಾರೆ. ಮತ್ತೆ ಕಾನೂನಲ್ಲಿ ಖಂಡಿತವಾಗ್ಲೂ ನ್ಯಾಯ ಸಿಗಲ್ಲ. ಈ ತರ ಯೂಟ್ಯೂಬ್ ಚಾನೆಲ್ಗಳು ಮತ್ತೆ ಕೆಲವೊಂದು ನ್ಯೂಸ್ ಚಾನೆಲ್ಗಳು ಇರೋದ್ರಿಂದಾನೇ ಎಷ್ಟೋ ಕೇಸ್ಗಳು ಮುಚ್ಚೋಗಿಲ್ಲ. ಎಷ್ಟೋ ರಾಜಕಾರಣಿಗಳು, ಎಷ್ಟೋ ದೊಡ್ಡ ದೊಡ್ಡ ಅಧಿಕಾರಿಗಳು ಈ ಲೂಟಿನ, ಈ ಲಂಚ್ ಕೋರರ್ನ ಎಲ್ಲಾರ್ನು ತಪ್ಸೋದಿಕ್ಕೋಸ್ಕರನೇ ಯೂಟ್ಯೂಬ್ ಚಾನೆಲ್ ಇರೋದು, ನ್ಯೂಸ್ ಚಾನೆಲ್ಗಳು ಇರೋದು. ಸೌಜನ್ಯ ಅವರಿಗೆ ಮತ್ತೆ ಅಲ್ಲಿ ಹಿಂದಿನ ನಡೆದ ಅಂತ ಎಷ್ಟೋ ಕೇಸ್ಗಳಿಗೆ ನ್ಯಾಯ ಸಿಗಬೇಕು ಅಂತ ಅಂದ್ರೆ ಇವಾಗ ನೀವ್ ಹೋಗ್ತಾ ಇರೋಂತ ಸಮೀರ್ ಅವರೇ, ನೀವು ಮಾಡ್ತಿರೋ ಪ್ರತಿಯೊಂದು ವಿಡಿಯೋನು ಚೆನ್ನಾಗಿದೆ, ಕರೆಕ್ಟ್ ಆಗಿದೆ, ಮಾಡಿರೋ ವೇನು ಕೂಡ ತುಂಬಾ ಚೆನ್ನಾಗಿದೆ. ಒಟ್ನಲ್ಲಿ ಏನೇ ಆಗ್ಲಿ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಷ್ಟೇ. ಸಮೀರ್ ಅವ್ರ ವಿಡಿಯೋ ಎಲ್ಲ ನೋಡಿದ್ಮೇಲೆ ನನಗೆ ಅನಲೈಸ್ ಆಗಿದ್ದು ಖಂಡಿತವಾಗ್ಲೂ ನಮ್ ಶಿವ ಇದ್ದಾನೆ. ನಾನು ಕಾನೂನನ್ನ ಕೇಳ್ಕೊಳ್ಳೋದು ಇಷ್ಟೇನೆ. ಹತ್ತು ಹನ್ನೆರಡು ವರ್ಷಗಳಾಗಿದೆ, ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ಧರ್ಮಸ್ಥಳದಲ್ಲಿ ನಡೀತಿರೋಂತ ಕೃತ್ಯಗಳ ಬಗ್ಗೆ ನಾವು ಕೇಳ್ಕೊಂಡ್ ಬರ್ತಾ ಇದ್ವಿ. ಇನ್ನು ಏನಕ್ಕೆ ಕಾನೂನಲ್ಲಿ ನ್ಯಾಯ ಸಿಗ್ತಾ ಇಲ್ಲ? ನಿಮ್ಮ ಕಾನೂನು ಎಷ್ಟು ಕೆಳಮಟ್ಟಕ್ಕೆ ಇಳಿತಾ ಇರುತ್ತೋ, ಲಂಚಕ್ಕೋಸ್ಕರ ಆಸೆ ಪಡ್ತಾ ಇರುತ್ತೋ, ಅಷ್ಟು ಕೂಡ ನಮ್ಮ ಜನಗಳು ತಿರುಗಿ ಬೀಳ್ತಾರೆ ಕಾನೂನ ವಿರುದ್ಧವಾಗಿ. ಗೌರ್ಮೆಂಟ್ ಇಂದ ನಿಮ್ಗೆ ಇಷ್ಟು ಅಂತ ಸಂಬಳ ಬರುತ್ತೆ, ಆ ಸಂಬಳದಲ್ಲಿ ಜೀವನ ಮಾಡೋದಕ್ಕೆ ಏನ್ ಸರ್ ನಿಮ್ಗೆಲ್ಲ ತೊಂದ್ರೆಗಳು? ಏನಕ್ಕೆ ಬೇಕು ನಿಮ್ಗೆ ಲಂಚಗಳೆಲ್ಲ? ಕೋಟಿ ಕೋಟಿ ಮಾಡ್ಬಿಟ್ಟು ನಿಮ್ ಮಕ್ಳು ನಿಮ್ಮ ಮೊಮ್ಮಕ್ಳಿಗೆ ಮಾಡಿಡೋದನ್ನ ಬಿಟ್ಟು ಬಿಡಿ. ಅವರು ಎಜುಕೇಟೆಡ್ಸ್ ಗಳು, ಅವ್ರುಗಳು ಓದಿರ್ತಾರೆ, ಅವ್ರ ಕಾಲ್ ಮೇಲೆ ನಿಂತ್ಕೊಳ್ಳೋ ಶಕ್ತಿ ಅವ್ರಿಗೆ ಇರುತ್ತೆ. ಅವ್ರಿಗೆ ನಿಮ್ಮ ಮಕ್ಳು ಮೊಮ್ಮಕ್ಳಿಗೋಸ್ಕರ ನೀವ್ಯಾಕ್ ಮಾಡಿರ್ತೀರಾ? ಫಸ್ಟ್ ಇಲ್ಲಿ ಆಗಿರುವಂತ ಕೇಸ್ಗಳಿಗೆ ನ್ಯಾಯ ಕೊಡ್ಸಿ. ನ್ಯಾಯ ಕೊಡಿಸ್ತೇನೆಯ ನೀವ್ ಇನ್ನೂ ಕೂಡ ಇದೇ ರೀತಿ ಮಾಡ್ಕೊಳ್ತಾ ಹೋಯ್ತು ಅಂತ ಅಂದ್ರೆ ತುಂಬಾ ನಷ್ಟ ಅನುಭವಿಸ್ತೀರಾ. ಜನಗಳೇ ತಿರುಗಿ ಬೀಳ್ತಾರೆ ನಿಮ್ಗಳ ಮೇಲೆ, ಕಾನೂನಿನ ಮೇಲೆ ಜನಗಳು ತಿರುಗಿ ಬೀಳೋ ಟೈಮು ತುಂಬಾ ಹತ್ರದಲ್ಲಿದೆ, ದೂರ ಏನಿಲ್ಲ, ತುಂಬಾ ಹತ್ರದಲ್ಲಿದೆ. ನಮ್ಮ ಶಿವ ಕೂಡ ಇದ್ದಾನೆ, ಜನಗಳು ಕೂಡ ಇದಾರೆ. ಸೌಜನ್ಯ ಅವ್ರಿಗೆ ನ್ಯಾಯ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಆ ಅಣ್ಣಪ್ಪ ಸ್ವಾಮಿ ಏನಿದಾರೋ ಅವರೇ ಸಾಕ್ಷಿ, ಅದ್ರ ಜೊತೆಗೆ ನಮ್ಮ ಪರಮೇಶ್ವರನೇ ಸಾಕ್ಷಿ. ಆ ಐದು ಜನಕ್ಕೂ ಕೂಡ ನಮ್ಮ ಪರಮಶಿವ, ನಮ್ಮ ಪರಮೇಶ್ವರನ್ ಕಡೆಯಿಂದ ಶಿಕ್ಷೆ ಹಾಗೆ ಆಗುತ್ತೆ. ನೀವುಗಳೆಲ್ಲ ಅನುಭವಿಸೇ ಅನುಭವಿಸ್ತೀರ. ನೀವು ಕಾನೂನಿಗೆ ಮಣ್ಣೆರಚಿ ಓಡಾಡ್ಬೋದು, ಆದ್ರೆ ಮೇಲೊಬ್ಬ ದೇವ್ರಂತ ಇದ್ದಾನೆ, ಅವನ ಕಣ್ಣಿಗೆ ಮಣ್ಣೆರಚಿ ಓಡಾಡೋದಿಕ್ಕು ಅಷ್ಟು ಈಸಿ ಅಂತ ಅನ್ಕೋಬೇಡಿ. ಇವತ್ ನೀವು ಇವತ್ತು ತಪ್ಪಿಸ್ಕೋಬಹುದು, ನಾಳೆ ತಪ್ಪಿಸ್ಕೋಬಹುದು, ಬಟ್ ಮುಂದೆ ಒಂದಿನ ಇರುತ್ತೆ. ನಿಮ್ಮ ಹಣೆ ಬರ ಎಲ್ಲ ಲೀಸ್ಟ್ ಎಲ್ಲ ದೇವ್ರು ಬರ್ದಿಟ್ಟಿರ್ತಾನೆ. ನಿಮ್ಮ ಎಲ್ಲಾ ತಪ್ಪಿಗೂ ಕೂಡ ಅವನು ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಆ ದಿನಕ್ಕೋಸ್ಕರ ಕಾಯ್ತಾ ಇರಿ. ಅವತ್ತು ನೀವು ಕ್ಷಮೆ ಅಲ್ಲ, ಆ ಸೌಜನ್ಯ ಅಕ್ಕ ತಂದೆ ತಾಯಿ ಏನಿದಾರೋ ಅವ್ರ ಕಾಲಿಗೆ ಬಿದ್ದು ಕೇಳಿದ್ರು ಕೂಡ ನಿಮ್ಮ ಪಾಪ ಹೋಗಲ್ಲ. ನೀವು ಮಾಡಿರೋ ಕೆಲ್ಸಕ್ಕೆ ಪಾಪ ಅಲ್ಲ, ನರ್ಕಕ್ ಹೋದ್ರು ಕೂಡ ನಿಮ್ಮನ್ ಕರ್ಕೊಳ್ಳಲ್ಲ. Because ನರ್ಕಕ್ಕೆ ಹೋಗೋ ಯೋಗ್ಯತೆ ಕೂಡ ಇಲ್ಲ ನಿಮ್ಗೆ. ಅದಕ್ಕಿಂತ ತುಂಬಾ ವರ್ಸ್ಟ್ ಜನಗಳು ಅಂತ ನಿಮ್ಮನ್ನ ಹೇಳ್ಬೋದು. ನಿಮ್ಮ ಆತ್ಮಸಾಕ್ಷಿ ಗೊತ್ತಿರುತ್ತೆ ನೀವು ತಪ್ಪು ಮಾಡಿದಿರೋ ಇಲ್ವಾ ಅಂತ ಅನ್ಬಿಟ್ಟು. ಸತ್ಯ ಒಂದಲ್ಲ ಒಂದು ದಿನ ಹೊರಗ್ ಬಂದೇ ಬರುತ್ತೆ. ನಿಮ್ ಮನೆ ಮಕ್ಳೇ ಬಂದ್ ಕ್ವಶನ್ ಮಾಡ್ತಾರೆ, ನೀವ್ ಈ ತರ ತಪ್ಪನ್ನ ಯಾಕ್ ಮಾಡಿದ್ರಿ ಅಂತ. ಅವತ್ತು ನಿಮ್ಗೆ ಆನ್ಸರ್ ಕೊಡೋದಿಕ್ಕೆ ನಿಮ್ ಹತ್ರ ಆನ್ಸರ್ ರೆಡಿ ಇರೋದಿಲ್ಲ. ಇವತ್ತಿಂದಾನೇ ಆನ್ಸರ್ ನ ರೆಡಿ ಮಾಡ್ಕೊಳ್ಳಿ ಆನ್ಸರ್ ಕೊಡೋದಿಕ್ಕೆ. ಹಿಂದೂಗಳಿಗೆ ಹೇಳ್ತೀನಿ, ನಮ್ಮ ಹಿಂದೂಗಳಲ್ಲೂ ಕೆಟ್ಟೋರಿದ್ದಾರೆ, ನಮ್ಮ ಮುಸ್ಲಿಮಲ್ಲೂ ಕೆಟ್ಟೋರಿದ್ದಾರೆ, ಎಲ್ಲಾ ಜಾತಿಗಳಲ್ಲೂ ಕೂಡ ಕೆಟ್ಟೋರು ಅನ್ನೋದು ಇದ್ದೇ ಇರ್ತಾರೆ. ಮುಸ್ಲಿಂ ವ್ಯಕ್ತಿ ಮಾತಾಡ್ತಿದ್ದಾನೆ, ಕ್ರಿಶ್ಚಿಯನ್ ವ್ಯಕ್ತಿ ಮಾತಾಡ್ತಿದ್ದಾನೆ, ಯಾರ್ ಮಾತಾಡಿದ್ರೆ ಅವ್ನು ಮಾತಾಡ್ತಿರೋದು ನಮ್ಮ ಹೆಣ್ಮಗು ಬಗ್ಗೆ, ಅದು ಖುಷಿ ಪಡಿ ನೀವೆಲ್ಲ. ಆ ವ್ಯಕ್ತಿ ಮಾತಾಡಿರೋದೇ ಒಂದು, ನೀವು ತಿಳ್ಕೊಂಡು ಅನಲೈಸ್ ಮಾಡ್ಕೊಂಡು ಮಾತಾಡ್ತಿರೋದೇ ಮತ್ತೊಂದು. ಸಮೀರ್ ಅವರು ಆ ವಿಡಿಯೋ ಬಿಟ್ಟ ತಕ್ಷಣ ಅವ್ರಿಗೆ ನೋಟಿಸ್ ಕಳ್ಸಿದ್ದಾರೆ ಅಂತ ಅಂದ್ರೆ ಅವ್ರ ಪಾಪ ಪ್ರಜ್ಞೆ ಎಷ್ಟು ಮಟ್ಟಿಗಿದೆ ಫಸ್ಟ್ ಅದನ್ನ ನೀವು ತಿಳ್ಕೊಳ್ಳಿ. ತಪ್ಪು ಮಾಡಿರೋ ಯಾವ ವ್ಯಕ್ತಿ ಆತರ ಕಳಿಸ್ತಾರೆ ನೋಟಿಸು? ಈ ಕೇಸಲ್ಲಿ ಗೌಡ್ರು ಮನೆತನದವ್ರು ಯಾರು ಅನ್ನೋದು ಎಂತ ಅನ್ಎಜುಕೇಟ್ಗೂ ಕೂಡ ಇದು ಗೊತ್ತಾಗುತ್ತೆ. ನಿಮಗೆ ಗೊತ್ತಾಗ್ತಿಲ್ವಾ? ಎಷ್ಟು ಜನಕ್ಕೆ ನೋಟಿಸ್ ಹೋಗಿದೆ ಹೇಳಿ? ಏನಕ್ ನೋಟಿಸ್ ಹೋಗಿದೆ? ಸುಮ್ನೆ ಸುಮ್ನೆ ನೋಟಿಸ್ ಹೋಗಿಲ್ಲ. ಸತ್ಯಗಳು ಹೊರಗ್ ಬರ್ತಿದೆ ಅಂದ ತಕ್ಷಣ ಭಯದಲ್ಲಿ ಎಲ್ಲರಿಗೂ ನೋಟಿಸ್ ಕಳಿಸ್ತಿದ್ದಾರೆ. ಇದ್ರಲ್ಲೇ ಗೊತ್ತಾಗ್ತಿದೆ ಯಾರ್ ತಪ್ಪು ಮಾಡ್ತಿದ್ದಾರೆ, ಇಲ್ಲಿ ಯಾರು ಗೌಡ್ರು ಮನೆತನದವ್ರು ಅಂತ ಅಂದ್ಬಿಟ್ಟು. ನಿಮ್ಗಳಿಗೆ ಯಾರಿಗೂ ಅರ್ಥ ಆಗ್ತಿಲ್ವಾ? ತಿನ್ನುವಾಗಿರೋದಿಲ್ಲ ಜಾತಿ, ಫ್ರೆಂಡ್ಶಿಪ್ ಬೆಳೆಸುವಾಗಿರೋದಿಲ್ಲ ಜಾತಿ, ಪಾಠ ಹೇಳ್ಕೊಡೋ ಟೀಚರ್ಸ್ ಗಳ ಮಧ್ಯೆ ಇರೋದಿಲ್ಲ ಜಾತಿ. ಒಂದು ಒಂದು ಹೆಣ್ಣು ಮಗುಗೋಸ್ಕರ ನ್ಯಾಯ ಕೇಳ್ತಿರೋ ವ್ಯಕ್ತಿ ಮೇಲೆ ನಿಮ್ ಜಾತಿ ಅಡ್ಡ ಬಂದ್ಬಿಡತ್ತಾ? ಸಾಧ್ಯ ಆದ್ರೆ ಆ ಕೇಸ್ ಬಗ್ಗೆ ಇನ್ನೂ ಹೋರಾಡಿ, ಆ ಕೇಸ್ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. ಅದನ್ನ ಬಿಟ್ಟು ಆ ಕೇಸ್ನ ಗೆಲ್ಲೋದಿಕ್ಕೆ, ಸೌಜನ್ಯ ಅಕ್ಕಂಗೆ ನ್ಯಾಯ ಕೊಡ್ಸೋದಿಕ್ಕೆ ಹೋರಾಡ್ತಿರೋ ಎಷ್ಟೋ ಯೂಟ್ಯೂಬರ್ಸ್ ಗಳನ್ನ ತಡೆಯೋ ಪ್ರಯತ್ನ ಮಾಡ್ಬೇಡಿ. ಕೆಟ್ಟ ಕೆಟ್ಟ ಕಮೆಂಟ್ಸ್ ಗಳನ್ನ ಹಾಕೋದನ್ನ ಬಿಟ್ಬಿಡಿ. ನಿಮ್ ಕೈಲಿ ಆದ್ರೆ ಅವ್ರಿಗೆ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂನು ಸಮೀರ್ ಅವ್ರು ಹೇಳಿರೋ ವಿಡಿಯೋದಲ್ಲಿ ಕ್ಲಾರಿಟಿ ಇದೆ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಇದೆ. ನೀವು ತಗೋಬೇಕು ಆ ಕ್ಲಾರಿಟಿನ ಅಷ್ಟೇ. ನಮ್ಮ ಶ್ರೀ ಧರ್ಮಸ್ಥಳ ಕ್ಷೇತ್ರ ಹಿಂದೂ ಟೆಂಪಲ್, ಅದನ್ನ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಮ್ಮ ಶಿವ ಇದ್ದಾನೆ ಅಲ್ಲಿ, ನನ್ನ ಶಿವ ಇದ್ದಾನೆ. ನ್ಯಾಯ ಖಂಡಿತವಾಗ್ಲೂ ಸಿಗೋದಿಲ್ಲ. ಒಂದು ದಿನ ಹೋರಾಟ ಮಾಡೋದ್ರಿಂದ ಖಂಡಿತವಾಗ್ಲೂ ಸಿಗೋದಿಲ್ಲ. ನೀವು ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಎಷ್ಟು ಈ ಸೌಜನ್ಯ ಅಕ್ಕನ್ ಕೇಸ್ ಬಗ್ಗೆ ನೀವು ಹೋರಾಡ್ತಿರೋ, ಮಾತಾಡ್ತಿರೋ ಅಷ್ಟು ಬೇಗ ಇದು ಇನ್ನೊಂದು ಸಲ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಬೇಗ ನ್ಯಾಯ ಸಿಗುತ್ತೆ. ನ್ಯಾಯ ಸಿಗ್ಬೇಕು ಅಂತ ಅಂದ್ರೆ ನೀವು ಮಾತಾಡ್ಬೇಕು, ನೀವು ಹೋರಾಡ್ಬೇಕು. ಎಲ್ಲೋ ಕುತ್ಕೊಂಡು ಏ ಕಾನೂನಲ್ಲಿ ನ್ಯಾಯ ಸಿಗುತ್ತೆ ಅಂತ ದಯವಿಟ್ಟು ಯಾರೊಬ್ರು ಹೇಳ್ಬೇಡ್ರಪ್ಪ. ಕಾನೂನಲ್ಲಿ ನ್ಯಾಯ ಸಿಗೋ ಹಾಗಿದ್ದಿದ್ರೆ ಇಷ್ಟು ಕೃತ್ಯಗಳು ನಡೀತಾ ಇರ್ಲಿಲ್ಲ, ಇಷ್ಟು ಅನಾಹುತಗಳು ಆಗ್ತಾ ಇರ್ಲಿಲ್ಲ, ಎಷ್ಟೋ ಹೆಣ್ಮಕ್ಳು ತಂದೆ ತಾಯಿ ಇವತ್ತು ಮನೇಲಿ ಕುತ್ಕೊಂಡು ಕಣ್ಣೀರ್ ಹಾಕ್ತಾ ಇರ್ಲಿಲ್ಲ. ಇವತ್ತಿಷ್ಟೆಲ್ಲ ಕೃತ್ಯಗಳು ಆಗ್ತಾ ಇರೋದು ಇದಕ್ಕೆಲ್ಲ ಕಾರಣ ಕಾನೂನೇನೆ. ಕಾನೂನು ಒಂದು ಬದ್ಧವಾಗಿಲ್ಲ, ಕಾನೂನು ಸರಿಯಾಗಿಲ್ಲ. ಕಾನೂನು ಸರಿಯಾಗಿ ಇಲ್ದೇ ಇರೋದಕ್ಕೇನೆ ಇಷ್ಟೆಲ್ಲ ಕೆಲ್ಸಗಳು ಆಗ್ತಾ ಇರೋದು. ಚಿಕ್ಕ ಚಿಕ್ಕ ಮಕ್ಳಿಗೂ ಕೂಡ ರೇಪ್ಗಳು ನಡೀತಾ ಇರೋದು ಈ ಕಾನೂನು ಸರಿ ಇಲ್ದೇ ಇರೋದ್ರಿಂದಾನೆ. ಅರವತ್ತೈದು ವರ್ಷ ಮುದುಕರುಗಳೆಲ್ಲ ಈ ರೇಪ್ಗಳನ್ನ ಮಾಡ್ತಾ ಇದ್ದಾರೆ. ಎಲ್ರಿ ಇದೆ ಕಾನೂನು? ಕಾನೂನು ಅಂತ ಅಂದ್ರೆ ಎಲ್ಲರಿಗೂ ಒಂದು ನಗಪಾಡಿಕೆ ಆಗ್ಬಿಟ್ಟೈತೆ. ಸಿಗೋವರೆಗೂ ಹೋರಾಡೋಣ, ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಸಮೀರ್ ಅವರೇ, ದಯವಿಟ್ಟು ನೀವೇನು ಬೇಜಾರ್ ಮಾಡ್ಕೋಬೇಡಿ. ಜಾತಿ ನಿಂದನೆ ಮಾಡಿದಾರಲ್ಲ ಅವರೆಲ್ಲ ದಡ್ರು ಅನ್ಕೊಳ್ಳಿ, ಮೂರ್ಖರು ಅನ್ಕೊಳ್ಳಿ, ಅವ್ರ ಬಗ್ಗೆ ಯೋಚನೆನೇ ಮಾಡೋದಿಕ್ ಹೋಗ್ಬೇಡಿ. ನೀವು ಹೋಗ್ತಿರೋ ವೇ ಕರೆಕ್ಟ್ ಆಗಿದೆ, ನೀವು ಮಾತಾಡಿರೋ ವಿಚಾರಗಳು ಕರೆಕ್ಟ್ ಆಗಿದೆ. ನೀವು ಮಾತಾಡಿದ ಮೇಲೆನೆಯ ಇವಾಗ ಮತ್ತೆ ಸೌಜನ್ಯ ಕೇಸ್ಗೆ ಮತ್ತೆ ಜೀವ ಬಂದಿದೆ. ಕಾನೂನಲ್ಲಿ ನ್ಯಾಯ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದು ಹೆಸರು ಎಲ್ಲಿವರೆಗೂನು ಕೂಡ ಇರುತ್ತೋ ಅಲ್ಲಿವರೆಗೂ ಕೂಡ ನಮ್ಮ ಕಾನೂನು ಸ್ವಲ್ಪ ಎಚ್ಚರಿಕೆಯಿಂದ ಇರುತ್ತೆ, ಮೇಲ್ ಎದ್ದಿರುತ್ತೆ. ಇಲ್ಲಾಂದ್ರೆ ಮಲ್ಕೊಂಡ್ ನಿದ್ದೆ ಮಾಡ್ತಾ ಇರುತ್ತೆ ನಮ್ ಕಾನೂನು ಅಷ್ಟೇ. ಮೊದಲಿಗೆ ನಮ್ಮ ತಿಮ್ಮಾರೆಡ್ಡಿ ಸರ್ಗೆ, ನಮ್ಮ ಗಿರೀಶ್ ಸರ್ಗೆ, ಇವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ಬೇಕು. ಏಕೆ ಅಂತ ಅಂದ್ರೆ ಈ ಕೇಸ್ಗಳು ಮುಚ್ಚೋಗ್ದಿರೋ ತರ ನೋಡ್ಕೊಳ್ಳೋದಕ್ಕೆ ಮೊದಲನೇ ಹೆಜ್ಜೆ ಹೆಜ್ಜೆ ಇಟ್ಟಿದ್ದು ನಮ್ಮ ತಿಮ್ಮಾರೆಡ್ಡಿ ಸರ್ ಮತ್ತೆ ಗಿರೀಶ್ ಸರ್. ಇವ್ರಿಗೆ ತುಂಬು ಹೃದಯದ ಧನ್ಯವಾದಗಳು ಹೇಳ್ಬೇಕು. ಇವ್ರ ಜೊತೆಗೆ ಫಸ್ಟ್ ಪ್ರಯತ್ನ youtube channel ಶುರು ಮಾಡಿದ್ದು ನಮ್ಮ ಥರ್ಡ್ I YouTube channel ಅವರು. ಸೀರಿಯಸ್ಲಿ ದೊಡ್ಡ ಕ್ಲಾಪ್ಸ್ ಅವ್ರಿಗೆ, ನೀವು ಒಂದೊಳ್ಳೆ ದೊಡ್ಡ ಕೆಲಸ ಮಾಡಿದೀರಾ ಸೀರಿಯಸ್ಲಿ. ನೆಕ್ಸ್ಟ್ ಇವ್ರ ಜೊತೆಗೆ ನಿಂತ್ಕೊಂಡಿದ್ದು ನಮ್ಮ ಸಮೀರ್ ಅವರು. ಅದ್ರಲ್ಲಿ ಸತ್ಯನ, ನ್ಯಾಯನ, ಧರ್ಮನ ಗೆಲ್ಸೋದಕ್ಕೆ ನೀವೇನ್ ಮಾಡ್ತಿದ್ದೀರೋ ಸೀರಿಯಸ್ಲಿ ಅದು ಗ್ರೇಟ್ಫುಲ್ ಜಾಬ್ ಅಂತಾನೆ ಹೇಳ್ಬೋದು. ಒಂದ್ ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಹಿಂದೆ ನಿಂತ್ಕೊಂಡು ನಿಂದನೆ ಮಾಡೋರ್ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡಿ. ಮತ್ತೆ ನಾನ್ ನಿಮ್ಗೆ ಅವಾಗ್ಲೇ ಹೇಳ್ದೆ, ದೇವ್ರ ಇದಾನ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ನಾನು ಆಲ್ರೆಡಿ ನಿಮಗೆ ಕೊಟ್ಟಿದ್ದೀನಿ. ದೇವ್ರ ಇಲ್ಲ ಅಂದಿದ್ದಿದ್ರೆ ಇನ್ನೂ ಕೂಡ ಜೀವಂತವಾಗಿದೆ ಸೌಜನ್ಯ ಅವರ ಕೇಸು ಅಂತ ಅಂದ್ರೆ ಅದಕ್ಕೆ ಕಾರಣ ಅಣ್ಣಪ್ಪ ಸ್ವಾಮಿ ಮತ್ತೆ ನಮ್ಮ ಪರಮೇಶ್ವರನೇ. ನಾವು ಎಷ್ಟೋ ರೌಡಿ ಶೀಟರ್ಸ್ ಗಳನ್ನ ನೋಡಿದೀವಿ. ಫಸ್ಟ್ ಎಲ್ಲ ಮೆರೀತಾರೆ, ಕೊನೆಗೆ ಬೀದಿ ಹೆಣವಾಗಿ ಸಾಯ್ತಾರೆ. ತಪ್ಪು ಮಾಡಿದವ್ರಿಗೆ ನಮ್ಮಲ್ಲಿ ಶಿಕ್ಷೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಅದಕ್ಕೆ ಟೈಮ್ ಬರ್ಬೇಕು ಅಷ್ಟೇ. ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ನಮ್ಮ ಜಡ್ಜ್ ಸಾಹೇಬ್ರು ಚೆನ್ನಾಗ್ ಮಾತಾಡಿದ್ದಾರೆ ಸಮೀರ್ ಅವ್ರಿಗೆ ನೋಟಿಸ್ ಕಳ್ಸಿದ್ ವಿಚಾರವಾಗಿ. ಯಾರು ನೋಡಿಲ್ಲ ಅಂತ ಅಂದ್ರೆ ಒಂದ್ಸಲ ಹೋಗ್ಬಿಟ್ಟು ನಮ್ಮ ಜಡ್ಜ್ ಸಾಹೇಬ್ರು ಮಾತಾಡಿರೋದನ್ನ ನೋಡ್ಕೊಂಡ್ ಬನ್ನಿ. ಎಷ್ಟೋ ಲಂಚ್ಕೋರರು ಲೂಟಿ ಮಾಡ್ಕೊಂಡ್ ಓಡಾಡ್ತಿರೋ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೇ ನೆಟ್ಟು ಮನೇಲಿದ್ದಾರೆ, ಅವ್ರುಗಳಿಗೆ ನೋಟಿಸ್ ಕಳ್ಸಕ್ ಆಗ್ತಿಲ್ಲ ಇವ್ರ ಯೋಗ್ಯತೆಗಳಿಗೆ. ಸತ್ಯ ನ್ಯಾಯನ ಮಾತಾಡಿರೋದಕ್ಕೆ ಪಾಪ ಸಮೀರ್ ಅವ್ರಿಗೆ ನೋಟಿಸ್ ಕಳ್ಸಿದ್ದಾರೆ. ಇದ್ರಲ್ಲೇ ಗೊತ್ತಾಗಲ್ವಾ? ನಾನ್ ಇದನ್ನ ಸ್ವಲ್ಪ ಪಾಲಿಶ್ ಮಾಡಿ ತುಂಬಾ ರಫ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ನಮ್ಮ ಜಡ್ಜ್ ಸಾಹೇಬ್ರು ಏನಿದ್ದಾರೆ, ಅವರು ತುಂಬಾ ಸಾಫ್ಟ್ ಆಗಿ ಸ್ಮೂತ್ ಆಗಿ ಹೇಳಿದ್ದಾರೆ, ನೋಡ್ಕೊಂಡ್ ಬನ್ನಿ. ನಾನೆಲ್ಲಾ ಸೆಲೆಬ್ರಿಟಿ ವೀಕ್ಷಕರಿಗೆ nanna cinema payana youtube ಚಾನೆಲ್ಗೆ ಧನ್ಯವಾದಗಳು.